ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ತಿಮೊಥೆಯನಿಗೆ ಬರೆದ ಮೊದಲನೇ ಪತ್ರಿಕೆ 4ನೇ ಅಧ್ಯಾಯ 4ನೇ ವಚನ ಮತ್ತು 5ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆಹಾರವನ್ನು ಉಂಟು ಮಾಡಿದನು, ಆತನು ಉಂಟು ಮಾಡಿದೆಲ್ಲವೂ ಒಳ್ಳೆಯದೇ. ದೇವರ ಸ್ತೋತ್ರ ಮಾಡಿ ತೆಗೆದುಕೊಳ್ಳುವ ಪಕ್ಷಕ್ಕೆ ಯಾವದನ್ನು ನಿಷಿದ್ಧವೆಂದು ಹೇಳತಕ್ಕದಲ್ಲ. ದೇವರ ವಾಕ್ಯವನ್ನು ಹೇಳಿ ಪ್ರಾರ್ಥಿಸುವುದರಿಂದ ಅದು ಪವಿತ್ರವಾಗುತ್ತದಲ್ಲ. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಆಹಾರ ಉಂಟು ಮಾಡಿದವನು ಅದನ್ನು ಒಳ್ಳೆಯದೆಂದು ನೋಡಿದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ಆಹಾರವನ್ನು ನೋಡುವಾಗ ಅನೇಕ ಜನರು ಅನೇಕ ಪದಾರ್ಥಗಳು ತಿನ್ನುವಂತವರಾಗಿದ್ದಾರೆ. ಇನ್ನು ಕೆಲವು ಜನರು ಇದು ಒಳ್ಳೆಯದಿಲ್ಲ, ಇದು ಕೆಟ್ಟದು ಎಂಬುದಾಗಿ ಅನೇಕ ಜನರು ಹೇಳುವಂತವರಿದ್ದಾರೆ. ಆ ವಿಷಯವಾಗಿ ವಾಕ್ಯದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ದೇವರು ಎಲ್ಲವನ್ನು ಒಳ್ಳೆಯದೆಂಬುದಾಗಿ ನಿರ್ಮಿಸಿದ್ದಾನೆ ಎಂಬುದಾಗಿ ಹೇಳ್ತಾ ಇದೆ. ಆಹಾರವನ್ನು ಉಂಟು ಮಾಡಿದವನು ಒಳ್ಳೆಯದೆಂಬುದಾಗಿ ಹೇಳುತ್ತಾ ಇದ್ದಾನೆ. ಅದಕ್ಕೆ ನಿಷೇಧ ಇಲ್ಲ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಯಾವುದೇ ಆಹಾರವನ್ನು ತೆಗೆದುಕೊಳ್ಳುವಾಗ ದೇವರಿಗೆ ಸ್ತೋತ್ರ ಮಾಡಿ ವಾಕ್ಯವನ್ನು ಓದಿ ಪ್ರಾರ್ಥಿಸುವಾಗ ಎಲ್ಲವೂ ಕೂಡ ಶುದ್ಧವಾಗುತ್ತದೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಆಹಾರ ತಿನ್ನುವ ವಿಷಯದಲ್ಲಿ ನಾವು ತಾರತಮ್ಯ ಮಾಡುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಆಹಾರದ ವಿಷಯದಲ್ಲಿ ತಾರತಮ್ಯ ಮಾಡುತ್ತಾ ನಾವು ಜೀವಿಸುತ್ತಾ ಇರುವುದಾದರೆ ನಾವು ದೇವರಿಗೆ ದೂಷಿಸಿದ ಹಾಗೆ ಆಗುತ್ತದೆ. ಯಾಕೆ ಎಂಬುದಾಗಿ ನೋಡುವಾಗ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ದೇವರು ಎಲ್ಲವೂ ಒಳ್ಳೆಯದೆಂದು ನಿರ್ಮಿಸಿದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಆ ವಿಷಯವಾಗಿ ನಮಗೆ ಇಷ್ಟ ಇರುವುದಾದರೆ ನಾವು ತಿನ್ನುವಂತವರಾಗೋಣ, ಇಲ್ಲವಾದರೆ ಅದು ನನಗೆ ಬೇಡ ಎಂಬುದಾಗಿ ಹೇಳುವಂತವರಾಗೋಣ. ಆಹಾರದ ವಿಷಯವಾಗಿ ಇದು ಕೆಟ್ಟದ್ದು, ಇದು ಹೀಗೆ, ಇದು ಮತ್ತೊಂದು ಇನ್ನೊಂದು ಎನ್ನುವ ಮಾತುಗಳು ನಾವು ಆಡದ ಹಾಗೆ ನಾವು ನನಗೆ ಬೇಡ ಎಂಬುದಾಗಿ ಹೇಳುತ್ತಾ ಜೀವಿಸುವಂತವರಾಗೋಣ. ಒಂದು ವೇಳೆ ಆಹಾರ ನನಗೆ ತಿನ್ನುವುದಕ್ಕೆ ಇಷ್ಟ ಇರುವುದಾದರೆ ದೇವರಿಗೆ ಸ್ತೋತ್ರ ಮಾಡಿ, ಪ್ರಾರ್ಥನೆ ಮಾಡಿ, ವಾಕ್ಯವನ್ನು ಓದಿದವರಾಗಿ ಆಹಾರವನ್ನು ನಾವು ಸೇವನೆ ಮಾಡುವಾಗ ಅದು ಒಳ್ಳೆಯದಾಗಿ ಆಹಾರವನ್ನು ನಾವು ಸೇವಿಸುವಂತವರಾಗೋಣ. ಈ ಒಂದು ದಿನದಲ್ಲಿ ಈ ವಾಕ್ಯದಲ್ಲಿ ನೋಡುವಾಗ ಆಹಾರವನ್ನು ಉಂಟು ಮಾಡಿದವನು ಒಳ್ಳೆಯದೆಂದು ನೋಡಿದನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಲೋಕದಲ್ಲಿ ಅನೇಕ ಜನರು ಅನೇಕ ರೀತಿಯಾದಂತ ಮಾತುಗಳಾಡುವಂತವರಿದ್ದಾರೆ. ಆಹಾರದ ವಿಷಯದಲ್ಲಿ ನೋಡುವಾಗ ಇದು ಒಳ್ಳೆಯದು, ಇದು ಕೆಟ್ಟದು, ಈ ಆಹಾರ ಇಂಥವರೇ ತಿನ್ನುತ್ತಾರೆ, ನಾವು ತಿನ್ನಬಾರದು, ಇದು ಆಹಾರ ಹಾಗೆ ಹೀಗೆ ಎಂಬುದಾಗಿ ಅನೇಕ ಮಾತುಗಳನ್ನಾಡುವಂತವರಾಗಿದ್ದಾರೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತಾ ಇದೆ, ಉಂಟು ಮಾಡಿದನ್ನು ಎಲ್ಲವೂ ಒಳ್ಳೆಯದೆಂಬುದಾಗಿ ನಾನು ಉಂಟು ಮಾಡಿದ್ದೇನೆ, ಅದನ್ನು ನೀವು ತಾರತಮ್ಯ ಮಾಡಬೇಡ್ರಿ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಆಹಾರದ ವಿಷಯವಾಗಿ, ಉಣ್ಣುವ ವಿಷಯದಲ್ಲಿ, ಕುಡಿಯುವ ವಿಷಯದಲ್ಲಿ, ತಿನ್ನುವ ವಿಷಯದಲ್ಲಿ ನಾವು ಯಾವ ರೀತಿಯಾಗಿದ್ದೇವೆ? ದೇವರು ಮಾಡಿದ ಎಲ್ಲವೂ ಒಳ್ಳೆಯದೇ ಆಗಿದೆ. ಆ ಒಳ್ಳೆಯದನ್ನು ನಾವು ಸೇವನೆ ಮಾಡುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನೋಡುವಾಗ ಅನೇಕ ಜನರು ಮಾಂಸವನ್ನು ತಿನ್ನುವುದಿಲ್ಲ. ಆ ಒಂದು ಮಾಂಸದ ವಿಷಯವಾಗಿ ನೋಡುವಾಗ ಅದು ಒಳ್ಳೆಯದಲ್ಲ, ಅದು ಕೆಟ್ಟದು ಎಂಬುದಾಗಿ ಅನೇಕ ಜನರು ಹೇಳುವಂತವರಿದ್ದಾರೆ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುತ್ತಾ ಇದೆ, ಈ ಭೂಮಿ ಮೇಲೆ ಏನೆಲ್ಲ ಇದೆಯೋ ಅದು ಎಲ್ಲ ನಮಗಾಗಿ ಮಾಡಲ್ಪಟ್ಟಿದೆ, ನಮ್ಮ ಒಳ್ಳೆಯದಕ್ಕಾಗಿ ಮಾಡಲ್ಪಟ್ಟಿದೆ. ದೇವರು ಎಲ್ಲವನ್ನು ಸೃಷ್ಟಿಸಿ ಒಳ್ಳೆಯದೆಂಬುದಾಗಿ ಹೇಳಿದ್ದಾನೆ. ನಾವು ಇದು ಕೆಟ್ಟದು, ಇದು ಒಳ್ಳೆಯದಲ್ಲ ಎಂಬುದಾಗಿ ಹೇಳುವಾಗ ನಾವು ಮನುಷ್ಯ ಮಾತ್ರದವರು. ನಮ್ಮ ಒಳ್ಳೆಯದಕ್ಕಾಗಿ ದೇವರು ಎಲ್ಲವನ್ನೂ ಒಳ್ಳೆಯದನ್ನಾಗಿಯೇ ಮಾಡಿದ್ದಾನೆ. ನಾವು ಮನುಷ್ಯ ಮಾತ್ರದವರು, ಇದು ಬೇಡ, ಅದು ಬೇಡ, ಅದು ಒಳ್ಳೆಯದಲ್ಲ, ಅದು ಕೆಟ್ಟದು ಎಂಬುದಾಗಿ ನಾವು ಮಾಡಿಕೊಂಡಿರ್ತಕ್ಕಂಥ ಸಂಕಲ್ಪವಾಗಿದೆ. ಈ ಒಂದು ದಿನದಲ್ಲಿ ನಮ್ಮಲ್ಲಿ ಆಹಾರದ ವಿಷಯವಾಗಿ ಆ ರೀತಿಯಾದಂಥ ಆಲೋಚನೆ ಇರುವುದಾದರೆ ಆ ಆಲೋಚನೆ ತೆಗೆದು ಹಾಕಿ ನಾವು ದೇವರು ಮಾಡಿದ್ದು ಎಲ್ಲವೂ ಒಳ್ಳೆಯದೇ ಇದೆ, ದೇವರಿಗೆ ಸ್ತೋತ್ರ ಮಾಡುತ್ತಾ, ವಾಕ್ಯ ಹೇಳುತ್ತಾ, ಪ್ರಾರ್ಥಿಸುತ್ತಾ ಆಹಾರವನ್ನು ನಾವು ಸೇವನೆ ಮಾಡುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.